2025 ವರ್ಷ ಭವಿಷ್ಯ ಹೇಗಿದೆ? ಈ ಅತಿ ಬುದ್ಧಿವಂತರು ಮಿಥುನ ರಾಶಿ, ನಿಮ್ಮ ಬುದ್ಧಿವಂತಿಕೆಯ ಎಲ್ಲಿ ನಿಮಗೆ ಗೊತ್ತಿಲ್ಲ. ಯಾಕೆಂದ್ರೆ ನಿಮಗೆ ಕೇಂದ್ರಾಧಿಪತಿ, ಜೀವಕಾರಕ, ಜೀವಾತ್ಮಕಾರಕ ಬಂದು ಗುರು, ದಶಮಾಧಿಪತಿ, ಕರ್ಮಾಧಿಪತಿ. ನಾವು ಯಾವ ರೀತಿಯ ಕರ್ಮ ಮಾಡ್ತೇವೆ ಅನ್ನೋದನ್ನ 10ನೇ ಮನೆಯಿಂದ ನೋಡ್ತೇವೆ, 10ನೇ ಮನೆಯ ಅಧಿಪತಿ ನೋಡ್ತೇವೆ, 10ನೇ ಮನೆಯಲ್ಲಿರ್ತಕ್ಕಂಥ ಗ್ರಹಗಳನ್ನ ನೋಡ್ತೇವೆ, 10ನೇ ಮನೆಗೆ ಇರತಕ್ಕಂಥ ದೃಷ್ಟಿ ಇರತಕ್ಕಂಥ ಗ್ರಹಗಳನ್ನ ನೋಡ್ತೇವೆ. ಸೊ ಗುರು ದೊಡ್ಡ ಹೆಸರು, ದೊಡ್ಡ ಗೌರವ, ದೊಡ್ಡ ಪದವಿ, ದೊಡ್ಡ ಮಾತು, ದೊಡ್ಡ ಚಿಂತನೆ, ರಾಜಕೀಯ ವ್ಯಕ್ತಿಗಳ ಪರಿಚಯ, ದೊಡ್ಡ ದೊಡ್ಡ ಗುರುಗಳ ಪರಿಚಯ, ದೊಡ್ಡ ದೊಡ್ಡ ಸಾಧಕರ ಪರಿಚಯ ನಿಮಗಿರುತ್ತೆ. ಬಟ್ ಏನಂದ್ರೆ ಮಿಥುನ ರಾಶಿಗೆ ಕೆಲವೊಂದು ಲಿಮಿಟ್ಸ್ ಇರುತ್ತೆ. ಬುಧನ ಒಂದು ಪರಮಾಧಿಕಾರ 4ನೇ ಮನೆಯಲ್ಲಿ ತನ್ನ ಸ್ವಂತ ಮನೆಯಲ್ಲಿ ಉಚ್ಚಂಗತನ ಆಗ್ತಾನೆ. ಅದರಿಂದಲೇ ನಿಮ್ಮನ್ನ ಒಂದ್ ಕಡೆ ಕುಳಿತುಕೊಳ್ಳೋಕ್ ಬಿಡಲ್ಲ. ಮಹಾ ಬುದ್ಧಿವಂತರು ನೀವು. ಅದಕ್ಕೆ ತೀರಾ ಬುದ್ಧಿವಂತರಾದ್ರೂ ಕೂಡ ದಡ್ಡತನಕ್ಕೆ ಎಳೆದು ಬಿಡ್ತೀರಿ, ಮೋಸ ಮಾಡಿಬಿಡ್ತಾರೆ ನಿಮ್ಮನ್ನ.